ಎಲ್ಲರಿಗೂ ನಮಸ್ಕಾರ. ನಾನು ಮಾಳಪ್ಪ ಪೂಜಾರಿ ಸರ್. ತಮಗೆಲ್ಲರಿಗೂ ಮಾರ್ಗದರ್ಶಿ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಎಸ್ ಸರ್, ಇವತ್ತು ಅತಿ ಹೆಚ್ಚು ಬಾರಿ ಪಿ ಎಸ್ ಐ ಆಗಲಿ, ಕೆ ಎಸ್ ಆಗಲಿ ಮತ್ತು ಪೊಲೀಸ್ ಆಗಲಿ ಇಲಾಖೆಗೆ ಕೇಳಿದಂತಹ ಈ ಜಿಯೋಗ್ರಫಿಗೆ ಸಂಬಂಧಪಟ್ಟಂತ, ಹಾಗೆ ಅದು ಎರಡನೇ ವಿಷಯಕ್ಕೆ ಅಂದರೆ ಭಾರತ ಭೂಗೋಳಶಾಸ್ತ್ರದ ಭೌಗೋಳಿಕ ಲಕ್ಷಣದೊಳಗೆ ಯಾವ್ಯಾವ ಕ್ವಶನ್ ಕೇಳೋಣ, ಹೇಗೆ ಕೇಳೋಣ ಅನ್ನೋದನ್ನ ನೋಡ್ಕೊತಾ ಹೋಗೋಣ. ಎಸ್ ಸರ್, ಬನ್ನಿ. ಮೊದಲನೇದಾಗಿ ನಂದಾದೇವಿ ಶಿಖರ ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ? ನೋಡಿ, ನಂದಾದೇವಿ ಶಿಖರ ಯಾವ ರಾಜ್ಯದಲ್ಲಿದೆ ಅಂತ ಹೇಳ್ತಾನೆ. ನೇರವಾದ ಕ್ವಶನ್ ಕೇಳೋಣ. ಏನಪ್ಪಾ ಅಂತಂದ್ರೆ ನೇರವಾಗಿ ತಿಳ್ಕೊಂಬಿಡಿ, ಉತ್ತರಾಖಂಡದಲ್ಲಿ ಕಂಡು ಬರುತ್ತದೆ. ನೋಡಿ, ನಂದಾದೇವಿ ಏನಪ್ಪಾ ಅಂತಂದ್ರೆ ಶಿಖರ ಇದೆಯಲ್ಲ, ಭಾರತ ದೇಶದ ಅತಿ ಎತ್ತರವಾದ ಮೂರನೇ ಶಿಖರ ಅಂತ ಕರಿತೀವಿ. ಒಂದು ಮೌಂಟ್ ಗಾಡ್ವಿನ್ ಆಸ್ಟಿನ, ಎರಡು ಕಾಂಚನಜುಂಗ, ಮೂರನೇದು ಯಾವುದು ಅಂತಂದ್ರೆ ನಂದಾದೇವಿ ಅಂತೇಳಿ ನೇರವಾದ ಕ್ವಶನ್ ಬಂದಿದೆ. ಎಸ್, ನೆಕ್ಸ್ಟ್ ಎರಡನೇದು ಏನಪ್ಪಾ ಅಂತಂದ್ರೆ ನೋಡಿ, ಯಾವ ಪರ್ವತ ಶ್ರೇಣಿಗಳು ತೆಥಿಸ್ ಸಮುದ್ರದಲ್ಲಿ ತೆಥಿಸ್ ಸಮುದ್ರದಲ್ಲಿ ನಿರ್ಮಾಣವಾಗಿವೆ ಅಂತ ಹೇಳಿ. ನೋಡಿ, ಎಷ್ಟು ಚಂದ ಕ್ವಶನ್ ಕೇಳಿ ನೋಡ್ರಿ. ಭಾರತ ದೇಶದ ಭೌಗೋಳಿಕ ಲಕ್ಷಣದಲ್ಲಿ ಕಂಡು ಬರುತ್ತೆ ಒಂದನೇ ಒಂದು ಭಾಗ ಯಾವ್ದಪ್ಪ ಅಂತಂದ್ರೆ ಉತ್ತರದ ಪರ್ವತಗಳಲ್ಲಿ ಕಂಡು ಬರುತ್ತದೆ. ನೋಡಿ, ಭಾರತ ದೇಶದಲ್ಲಿ ಈ ಏನು ತೆಥಿಸ್ ಸಮುದ್ರ ಇತ್ತು. ಉತ್ತರ ಭಾಗದಲ್ಲಿ ಏನಪ್ಪ ತೆಥಿಸ್ ಸಮುದ್ರ ಕಂಡು ಬರುತ್ತದೆ. ಅಲ್ಲಿ ಏನಪ್ಪ ನಿರ್ಮಾಣವಾದಂತಹ ಒಂದು ಬೆಟ್ಟ ಅಥವಾ ಶಿಖರ ಯಾವುದು ಅಂತಂದ್ರೆ ಈ ಹಿಮಾಲಯ ಅಂತ ಹೇಳಿ. ಯಾವುದು? ಹಿಮಾಲಯ. ನೋಡಿ, ಭಾರತ ದೇಶದೊಳಗ ನೋಡಿ ಮ್ಯಾಪ್ ಅಲ್ಲಿ ಹಾಕ್ತಾ ಹೋಗ್ತೀನಿ, ನೇರವಾಗಿ ಗಮನ ಕೊಟ್ಟು ಕೇಳ್ರಿ. ಎಸ್, ಸುಮಾರು ಸುಮಾರು ಇನ್ನೂರು ದಶಲಕ್ಷ ವರ್ಷಗಳ ಕಾಲದಲ್ಲಿ, ಇನ್ನೂರು ದಶಲಕ್ಷ ವರ್ಷಗಳ ಹಿಂದೆ ಎಲ್ಲಾ ಭೂಖಂಡಗಳು, ಈಗಿರುವಂತ ಎಲ್ಲಾ ಭೂಖಂಡಗಳು ಒಂದೇ ಕಡೆ ಒತ್ತತ್ತಾಗಿದ್ದು ಅಂತೇಳಿದ್ದು. ಇನ್ನೂರು ದಶಲಕ್ಷ ವರ್ಷಗಳ ಹಿಂದೆ ಎಲ್ಲಾ ಭೂಖಂಡ ಭೂಖಂಡಗಳದಾವಲ್ಲ ಒಂದೇ ಕಡೆ ಒತ್ತತ್ತಾಗಿದ್ದು, ಅದನ್ನ ಪ್ಯಾಂಜಿಯಾ ಅಂತ ಕರೆದ್ರು. ಯಾರು ಕರೆದ್ರಪ್ಪ ಅಂತಂದ್ರ ಅಲ್ಫ್ರೆಡ್ ವೆಗನರ್ ಅಂತೇಳಿ. ಅಲ್ಫ್ರೆಡ್ ವೆಗನರ್ ಅಲ್ಫ್ರೆಡ್ ವೆಗ್ನರ್ ಅಂತೇಳಿ. ಎಷ್ಟು ದಶಲಕ್ಷ ವರ್ಷಗಳ ಹಿಂದೆ? ಇನ್ನೂರು ದಶಲಕ್ಷ ವರ್ಷಗಳ ಹಿಂದೆ ಏನಪ್ಪಾ ಅಂತಂದ್ರೆ ಎಲ್ಲಾ ಭೂಫಲಕಗಳು ಏನಪ್ಪಾ ಅಂದ್ರೆ ಒಂದೇ ಕಡೆ ಒತ್ತೊತ್ತಾಗಿದ್ದು ಅಂತೇಳಿ. ಈ ತರ ಏನಪ್ಪಾ ಅಂತಂದ್ರ ಇದ್ದು ಅಂತ ಹೇಳ್ತಾನೆ. ಇವುಗಳಿಗೆ ಏನಂತ ಕರ್ತ ಅಂತಂದ್ರೆ ಪ್ಯಾಂಜಿಯಾ ಅಂತ ಕರೀತ. ಏನು? ಪ್ಯಾಂಜಿಯಾ ಅಂತೇಳಿ. ಈ ನೀರಿನ ಭಾಗ ಏನಪ್ಪಾ ಪ್ಯಾಂಥಲಸ್ ಅಂತ ಕರೀತಾರೆ, ಪ್ಯಾಂಥಲಸ್ ಅಂತೇಳಿ. ಓಕೆನಾ? ಎಸ್, ದಿನವನ್ನ ಕಳೆದಂತೆ ಏನಪ್ಪಾ ಅಂತಂದ್ರೆ ದಿನವನ್ನು ಕಳೆದಂತೆ ಈ ಭೂಭಾಗ ಏನದಲ್ಲ, ಒಂದೇ ಕಡೆ ಇದ್ದಂತ ಒತ್ತಟ್ಟಾಗಿದ್ದಂತ ಭೂಫಲಕ ಏನದಲ್ಲ, ಇವು ಎರಡು ಭಾಗವಾಗುತ್ತವೆ ಅಂತ ಹೇಳ್ತಾನೆ. ಎರಡು ಭಾಗ ಅಂತ ಹೇಳ್ತಾನೆ. ಆಗ ಒಂದು ಭಾಗ ಉತ್ತರದ ಭಾಗ ಲಾರೇಸಿಯಾ ಅಂತ ಕರೀತಾನೆ. ಯಾವುದು? ಲಾರೇಸಿಯಾ. ಈ ದಕ್ಷಿಣ ಭಾಗ ಗೋಂಡ್ವಾನ ಅಂತ ಕರೀತಾನೆ. ಯಾವುದು? ಗೋಂಡ್ವಾನ. ನೋಡಿ, ಇಲ್ಲೊಂದು ಕ್ವಶನ್ ಕೇಳೋಣ, ಯಾವ ಪರ್ವತ ಶ್ರೇಣಿಗಳು ತೆತ್ತಿ ಸಮುದ್ರದಲ್ಲಿ ನಿರ್ಮಾಣವಾಗಿವೆ ಅಂತ ಕೇಳೋಣ. ಡೈರೆಕ್ಟ್ ಆನ್ಸರ್ ಯಾವ್ದಪ್ಪ ಅಂತಂದ್ರೆ ಹಿಮಾಲಯ ಅಂತ ಕರಿತೀವಿ. ನೆನಪಿಟ್ಟುಕೊಂಡ್ಬಿಡ್ರಿ, ಈ ಭೂಭಾಗವನ್ನು ಇಬ್ಬಾಗ ಮಾಡಿದಂತ ಸಮುದ್ರನೇ ಯಾವುದು ಅಂತಂದ್ರೆ ತೆತ್ತೀಸ್ ಸಮುದ್ರ. ತೆತ್ತೀಸ್ ಸಮುದ್ರ. ಈ ತೆತ್ತೀಸ್ ಸಮುದ್ರ ಈ ಭಾಗದಲ್ಲಿ ಇತ್ತು. ಆ ಭಾಗದಲ್ಲಿ ಏನಪ್ಪಾ ಅಂದ್ರೆ ಹಿಮಾಲಯಗಳು ನಿರ್ಮಾಣವಾಗ್ಯಾವ ಅಂತ ಹೇಳ್ತಾನೆ. ಹಿಮಾಲಯ ನಿರ್ಮಾಣವಾಗ್ಯಾವ ಅಂತ ಹೇಳ್ತಾನ. ಇಲ್ಲಿ ನೋಡಿ, ಈ ಹಿಮಾಲಯ ಪರ್ವತಗಳನ್ನೇ ಹೆಂಗ ನಿರ್ಮಾಣ ಆದವು ಅಂತಂದ್ರೆ ಈ ಗೋಂಡ್ವಾನ ಪ್ರದೇಶ ಇದೆಯಲ್ಲ, ಈ ಗೋಂಡ್ವಾನ ಪ್ರದೇಶ ಏನಪ್ಪಾ ಅಂತಂದ್ರೆ ದಿನಗಳದಂತೆ ಈ ಗೋಂಡ್ವಾನ ಪ್ರದೇಶ ಅಸ್ಥಿರತೆಯಿಂದ ಕೂಡಿತ್ತು. ಅಸ್ಥಿರತೆಯಿಂದ ಕೂಡಿತ್ತು. ಈ ಲಾರೇಶಿಯ ಏನಲ್ಲ ಗಟ್ಟಿ ಪದರ ಅಂತ ಕರಿತೀವಿ. ಅಂದ್ರೆ ಲಾರೇಶಿಯ ಗಟ್ಟಿಯಾಗಿರುತ್ತು, ಈ ಗೋಂಡ್ವಾನ ಅಸ್ಥಿರತೆಯಿಂದ ಕೂಡಿತ್ತು. ಅವಾಗ ಅವಾಗ ಉತ್ತರಕ್ಕೆ ಚಲಿಸಲು ಪ್ರಾರಂಭಿಸಿತು. ಅದು ಗಟ್ಟಿಯಾದ ಪ್ರದೇಶ, ಇದು ಗೋಂಡ್ವಾನ ಅಸ್ಥಿರತೆ ಅಂದ್ರೆ ಅವಾಗ ಏನಾದ್ರು ಭೂ ಉತ್ತರಕ್ಕೆ ಚಲಿಸಲು ಪ್ರಾರಂಭ ಮಾಡ್ತು ಅಂತ ಹೇಳ್ತಾನೆ. ಉತ್ತರಕ್ಕೆ ಚಲಿಸಲು ಪ್ರಾರಂಭ ಮಾಡುವಾಗ ಈ ತೆತಿ ಸಮುದ್ರ ಇದೆಯಲ್ಲ, ಈ ತೆತಿ ಸಮುದ್ರದಲ್ಲಿ ಏನಪ್ಪ ಎಲ್ಲಾ ಗೋಂಡ್ವಾನ ಪ್ರದೇಶದಿಂದ ಹರಿಯುವ ನದಿಗಳು ಮತ್ತು ಲಾರೇಶಿಯಾದಿಂದ ಹರಿಯುವ ನದಿಗಳು ಏನ್ ಮಾಡ್ತಿದ್ದು, ಆ ಹೊತ್ತುಕೊಂಡು ಬರುವಂತ ಕಸ ಕಡ್ಡಿ ಮತ್ತು ಎಲ್ಲಾ ಲವಣಾಂಶವನ್ನು ಏನ್ ಮಾಡ್ತಿದ್ವು ಅಂತಂದ್ರೆ ತೆತಿ ಸಮುದ್ರದ ತಳಭಾಗದಲ್ಲಿ ಶೇಖರಣೆಗೊಂಡು ಅಂತ ಹೇಳ್ತಾನೆ. ತಳ ತಳಭಾಗದಲ್ಲಿ ಶೇಖರಣೆಗೊಂಡಾಗ ಏನಾಗ್ತದಪ್ಪ ಅಂದ್ರೆ ಈ ಗೋಂಡ್ವಾನ ಮ್ಯಾಲಕ್ಕೆ ಒತ್ತಿ ಹಿಂಗ್ ಹಿಂಗ್ ಹಿಂಗ ಚಪ್ಪಟೆ ಆಕಾರದ ಬಡದಾಗ ಏನಾಗ್ತದ, ಈ ತೆತಿ ಸಮುದ್ರದಲ್ಲಿ ಇರುವಂತ ಎಲ್ಲಾ ಕಸ ಕಡ್ಡಿ ಲವಣಾಂಶಗಳನ್ನು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಸ್ಫೋ ಸ್ಫೋಟಗೊಂಡು ಏನಾದವಪ್ಪ ಅಂತಂದ್ರೆ ಹಿಮಾಲಯವನ್ನು ನಿರ್ಮಾಣವಾಯಿತು ಅಂತ ಕರೀತಾನೆ. ಹಿಮಾಲಯಗಳು ನಿರ್ಮಾಣವಾದವು ಅಂತ ಹೇಳ್ತಾನೆ. ಇದೇ ಹಿಮಾಲಯಗಳು ಏನಪ್ಪಾ ಅಂತಂದ್ರೆ ಈ ಭಾಗದಲ್ಲಿ ಅಂದ್ರೆ ಇಲ್ಲಿರುವಂತಹ ಈ ಪಾಮೀರ ಗ್ರಂಥಿಯಿಂದ ಈ ಈ ತರ ನೋಡಿ, ಪಾಮೀರ ಗ್ರಂಥಿಯಿಂದ ನೋಡಿ, ಪಾಮೀರ ಗ್ರಂಥಿಯಿಂದ ಈ ಹಿಂಗೈಸಿ ಈ ಈ ಭಾಗದಾಗ ಇಲ್ಲಿ ಬಿಲ್ಲಿನ ಆಕಾರದಲ್ಲಿ ಹೊಳಿತಾವ ಅಂತ ಹೇಳ್ತಾನೆ. ಇದು ಇದೇ ಕ್ಲಾಸ್ ಅನ್ನ ನೆಕ್ಸ್ಟ್ ನಾ ಏನ್ ಮಾಡ್ತೀನಿ ಅಂದ್ರೆ ವಿವರಣೆವಾಗಿ ನೋಡ್ತಾ ಹೋಗೋಣ. ಎಸ್ ನೋಡಿ, ಯಾವ ಪರ್ವತ ಶ್ರೇಣಿಗಳು ತೆತಿ ಸಮುದ್ರದಲ್ಲಿ ನಿರ್ಮಾಣವಾಗಿದೆ? ಹಿಮಾಲಯ ನಿರ್ಮಾಣಗಳ ಕಾರಣ ಏನಪ್ಪಾ ಅಂತಂದ್ರೆ ಈ ತೆತಿ ಸಮುದ್ರದಲ್ಲಿರುವಂತಹ ಕಣಶಿಲೆಗಳನ್ನ ಏನಪ್ಪಾ ಅಂತಂದ್ರೆ ಮಡಿಚಿ ಬಿದ್ದು ಅಂತ ಹೇಳ್ತಾನೆ. ಹಾಗಾಗಿ ಏನಪ್ಪಾ ಅಂತಂದ್ರೆ ಈ ಹಿಮಾಲಯ ನಿರ್ಮಾಣ ಆಗುವುದರಿಂದಾಗಿ ಯಾವ ಸಮುದ್ರ ನಶಿಸಿ ಹೋಯಿತು ಅಂದ್ರೆ ತೆತಿ ಸಮುದ್ರ ನಶಿಸಿ ಹೋಯಿತು ಅಂತೇಳಿ. ನೆಕ್ಸ್ಟ್ ಕ್ವಶನ್ ನೋಡ್ಕೊತ ಬರೋಣ. ಎಸ್ ನೋಡಿ, ನಂದಾದೇವಿ ಶಿಖರವು ಇದರ ಒಂದು ಭಾಗವನ್ನು ರೂಪಿಸುತ್ತದೆ. ಮೋಸ್ಟ್ ಇಂಪಾರ್ಟೆಂಟ್ ನೋಡಿ, ಇದು ಇಲ್ಲಿ ತನಕ ನಿಮಗ ಗೊತ್ತಿರುತ್ತದಂತ ಅನ್ಕೊಂಡಿದ್ದೆ, ಇರ್ಲಿ ನೋಡೋಣ, ನಾವು ಸ್ವಲ್ಪ ಹೇಳ್ತಾ ಹೋಗ್ತೀವಿ. ನಂದಾದೇವಿ ಶಿಖರವು ಇದರ ಒಂದು ಮುಂದುವರೆದ ಭಾಗ ಅಂತ ಕರಿತೀವಿ. ಯಾವ್ದೊಂದು ಡೈರೆಕ್ಟ್ ಆನ್ಸರ್ ಹೇಳ್ತೀನಿ, ಅದೇ ಆನ್ಸರ್ ಯಾವ್ದಪ್ಪ ಅಂತಂದ್ರೆ ಆ ಎಸ್ ಯಾವ್ದಪ್ಪ ಅಂದ್ರೆ ಕುಮಾವೂನ್ ಹಿಮಾಲಯ ಅಂತೇಳಿ. ಯಾವುದು? ಕುಮಾವೂನ್ ಹಿಮಾಲಯ ಅಂತೇಳಿ. ನೋಡಿ, ಹಿಮಾಲಯ ಪರ್ವತವನ್ನ ಸ್ಥಳೀಯ ಆಧಾರವಾಗಿ ಐದು ಭಾಗಗಳನ್ನಾಗಿ ಏನ್ ಮಾಡ್ತೀವಿ, ವಿಂಗಡಣೆ ಮಾಡ್ತಾರೆ. ಹಿಮಾಲಯ ಭಾರತ ದೇಶದೊಳಗ ಭಾರತ ದೇಶದೊಳಗ ಹಿಮಾಲಯವನ್ನ ಸ್ಥಳೀಯ ಆಧಾರದ ಮೇಲೆ ಐದು ವರ್ಗೀಕರಣವನ್ನ ಮಾಡ್ತಾರೆ. ಐದು ಅಂತಂದ್ರೆ ಒಂದು ಜಮ್ಮು ಕಾಶ್ಮೀರ. ಯಾವ ಕಾಶ್ಮೀರ? ಜಮ್ಮು ಕಾಶ್ಮೀರ ಹಿಮಾಲಯ ಅಂತೇಳಿ, ಜಮ್ಮು ಕಾಶ್ಮೀರ ಹಿಮಾಲಯ ಅಂತೇಳಿ. ಎಸ್, ಜಮ್ಮು ಕಾಶ್ಮೀರ ಹಿಮಾಲಯ ಅಂತೇಳಿ. ಎರಡನೇದು ಹಿಮಾಚಲ, ಹಿಮಾಚಲ ಹಿಮಾಲಯ ಅಂತೇಳಿ. ಮೂರನೇದು ಕುಮಾವುನ್, ಕುಮಾವುನ್ ಹಿಮಾಲಯ ಅಂತೇಳಿ. ನಾಲ್ಕನೇದು ಸಿಕ್ಕಿಂ ಹಿಮಾಲಯ ಅಂತೇಳಿ, ಸಿಕ್ಕಿಂ ಹಿಮಾಲಯ ಅಂತೇಳಿ. ಐದನೇದು ಅಸ್ಸಾಂ ಹಿಮ್ ಅಸ್ಸಾಂ ಹಿಮಾಲಯ ಅಂತೇಳಿ. ಈ ಐದು ಸ್ಥಳೀಯವಾಗಿ ಏನ್ ಮಾಡ್ತೀವಿ, ಹಿಮಾಲಯವನ್ನು ಸ್ಥಳೀಯವಾಗಿ ವರ್ಗೀಕರಣವನ್ನು ಮಾಡ್ತೀವಿ ಅಂತ ಹೇಳ್ತಾನೆ. ಕಾಶ್ಮೀರ ಅಂತಂದ್ರೆ ಕಾಶ್ಮೀರ ಭಾಗದಲ್ಲಿ ಕಂಡು ಬರ್ತದೆ. ಹಿಮಾಚಲ ಅಂತಂದ್ರೆ ಈ ಕುಮ ಸಿಕ್ಕಿಂ ಮತ್ತು ಹಿಮಾಚಲ ನಡುವೆ ಕುಮಾವೂನ್ ಹಿಮಾಲಯ ಕಂಡು ಬರ್ತದೆ. ಈ ಹಿಮಾ ಕುಮಾವೂನ್ ಹಿಮಾಲಯದಲ್ಲಿ ಏನಪ್ಪಾ ಅಂತಂದ್ರೆ ನಂದಾದೇವಿ ಶಿಖರವನ್ನು ಕಂಡು ಬರ್ತೀವಿ ಅಂತ ಹೇಳ್ತದೆ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಎಸ್, ಯಾವ ರಾಜ್ಯದಲ್ಲಿ ಗುರು ಶಿಖರ ಶೃಂಗವು ನೆಲೆಸಿದೆ ಅಂತ ಹೇಳ್ತಾರೆ. ಯಾವ ರಾಜ್ಯದಲ್ಲಿ ಗುರು ಶಿಖರ? ನಿಮಗೆಲ್ಲ ಗೊತ್ತಿದ್ದ ವಿಷಯನೇ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ ರಾಜಸ್ಥಾನದಲ್ಲಿ ಏನಪ್ಪಾ ಅಂತಂದ್ರೆ ಗುರು ಶಿಖರ ಕಂಡು ಬರುತ್ತದೆ ಅಂತ ಹೇಳ್ತದೆ. ಎಸ್, ನೆಕ್ಸ್ಟ್ ನೋಡ್ತಾ ಹೋಗೋಣ. ನೋಡಿ, ರಾಜಸ್ಥಾನದಲ್ಲಿ ಎಸ್ ರಾಜಸ್ಥಾನದಲ್ಲಿ ಮತ್ ಅರಾವಳಿ ಪರ್ವತಗಳು ಕಂಡು ಬರ್ತವೆ. ನೋಡಿ, ಅರಾವಳಿ ಪರ್ವತಗಳು ಭಾರತ ದೇಶದ ಅತ್ಯಂತ ಹಳೆಯ ಮಡಿಕೆ ಪರ್ವತ ಅಂತ ಕರಿತೀವಿ. ಯಾವುದು? ಅರಾವಳಿ ಪರ್ವತ ಅಂತೇಳಿ. ಈ ಅರಾವಳಿ ಪರ್ವತದಲ್ಲಿ Mount Abu Mount Mount Abu ಅನ್ನೋ ಒಂದು ಗಿರಿಧಾಮವನ್ನು ನೋಡ್ತಾ ಹೋಗ್ತೀವಿ. ಮೌಂಟ್ ಅಬು ಯಾವುದು? ಗಿರಿಧಾಮ. ಎಸ್, ನೋಡಿ, ಈ ಮೌಂಟ್ ಅಬು ಗಿರಿಧಾಮದಲ್ಲಿ ಏನಪ್ಪಾ ಅಂತ ಇದೇ ಅರಾವಳಿ ಪರ್ವತದ ಅಬುರ್ದ ಅಬುರ್ದ ಪರ್ವತ ಅಥವಾ ಅಬುರ್ದ ಶ್ರೇಣಿ ಅಂತ ನೋಡ್ತೀವಿ. ಆ ಶ್ರೇಣಿ ಒಳಗೆ ಈ ಗುರು ಶಿಖರ ಕಂಡು ಬರುತ್ತದೆ ಅಂತ ಹೇಳ್ತೀವಿ. ಗುರು ಶಿಖರ ಮೌಂಟ್ ಅಬು ಏನಪ್ಪಾ ಅಂತಂದ್ರೆ ಈ ಜೈನರ ಕಾಶಿ ಅಂತಲೂ ಕೂಡ ಕರಿತಾ ಹೋಗ್ತೀವಿ. ಹಾಗಾದ್ರೆ ಯಾವ ರಾಜ್ಯದಲ್ಲಿ ಗುರು ಶಿಖರ ಕಂಡು ಬರ್ತದೆ? ರಾಜಸ್ಥಾನದಲ್ಲಿ ಅಂತ ನೋಡ್ತಾ ಹೋಗ್ತೀವಿ. ಎಸ್, ನೆಕ್ಸ್ಟ್ ನೋಡ್ತಾ ಹೋಗೋಣ.
ನಥುಲಾ ಕಣಿವೆ ಮಾರ್ಗವಿರುವುದು ಎಲ್ಲಿ ಅಂತ ಕೇಳಿ. ಇದು ಮೋಸ್ಟ್ ಇಂಪಾರ್ಟೆಂಟ್, ಎಲ್ಲಾ ರೀತಿಯಾಗಿ ಕ್ವಶನ್ ಇದ್ರ ಮೇಲೆ ಕೇಳೋಣ. ಡೈರೆಕ್ಟ್ ಆನ್ಸರ್ ಏನಪ್ಪಾ ಅಂತಂದ್ರೆ ಭಾರತ ಮತ್ತು ಟಿಬೆಟಿನ ವ್ಯಾಪಾರಿ ಮಾರ್ಗ ಅಂತ ಕರಿತೀವಿ. ಟಿಬೆಟ್ ಅಂದ್ರೆ ಚೀನಾ ಆ ಭಾಗದಲ್ಲಿ ಕಂಡು ಬರ್ತದೆ. ನಥುಲಾ ಒಂದು ಏನಪ್ಪಾ ಅಂತ ವ್ಯಾಪಾರ ಮಾರ್ಗ ಅಂತಾನೂ ಕೂಡ ಕರೀತಾರೆ, ಅದಕ್ಕೆ ರೇಷ್ಮೆ ಮಾರ್ಗನು ಅಂತ ಕೂಡ ಕರೀತಾ ಹೋಗ್ತಾರೆ. ನಾನು ನೆಕ್ಸ್ಟ್ ಕ್ಲಾಸ್ ನೊಳಗೆ ಏನ್ ಮಾಡ್ತೇನಪ್ಪ ಅಂತಂದ್ರೆ ಕಣಿವೆ ಮಾರ್ಗಗಳಿಗೆ ಅನುಗುಣವಾಗಿ ಒಂದು ಸ್ಪೆಷಲ್ ಕ್ಲಾಸ್ ಅಂತ ಕೊಡ್ತಾ ಬರ್ತೀನಿ. Yes, answer is the Bharat Tibet ವ್ಯಾಪಾರಿ ಮಾರ್ಗ ಅಂತ ಕರಿತೀವಿ. ನೆಕ್ಸ್ಟ್ ನೋಡಿ, ಆದ್ಮೇಲೆ ಥಾರ್ ಮರುಭೂಮಿಯ ಭಾರತದ ಎಷ್ಟು ರಾಜ್ಯಗಳಲ್ಲಿ ಹರಡಿದೆ? ಕಾಮನ್ ಆದಂತ ಕ್ವಶನ್ ಇದೆ, ಡೈರೆಕ್ಟ್ ಇರುವಂತ ಕ್ವಶನ್. ಎಷ್ಟಪ್ಪ ಅಂತಂದ್ರೆ ನೇರವಾಗಿ ಗೊತ್ತಿರ್ಬೇಕು ನಿಮ್ಗೆ, ನಾಲ್ಕು ರಾಜ್ಯಗಳಲ್ಲಿ ಕಂಡು ಬರುತ್ತದ. ಆ ನಾಲ್ಕು ರಾಜ್ಯಗಳು ಯಾವ್ಯಾವಪ್ಪ ಅಂತಂದ್ರೆ ಒಂದು ರಾಜಸ್ಥಾನ, ಎರಡು ಒಂದು ರಾಜಸ್ಥಾನ, ಎರಡು ಹರಿಯಾಣ, ಮೂರು ಪಂಜಾಬ, ನಾಲ್ಕು ಗುಜರಾತ್ ರಾಜ್ಯದಲ್ಲಿ ಕಂಡು ಬರುತ್ತದೆ. ಗುಜರಾತ್ ರಾಜ್ಯದಲ್ಲಿ. ಎಸ್, ನಿಮ್ಗೆ ಗೊತ್ತಿರಬೇಕು ಅತಿ ಹೆಚ್ಚಾಗಿ ಯಾವ ರಾಜ್ಯದಲ್ಲಿ ಥಾರ್ ಮರುಭೂಮಿ ಕಂಡು ಬರುತ್ತದೆ? ರಾಜಸ್ಥಾನದಲ್ಲಿ ಕಂಡು ಬರುತ್ತದೆ. ಅತಿ ಕಡಿಮೆ ಏನಪ್ಪಾ ಅಂದ್ರೆ ಹರಿಯಾಣ ರಾಜ್ಯದಲ್ಲಿ ಕಂಡು ಬರುತ್ತದೆ ಅಂತ ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ನೋಡ್ತಾ ಬರೋಣ ಏಳನೇ ಕ್ವಶನ್ ಏನಪ್ಪಾ ಅಂತಂದ್ರೆ ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಇರುವಂತಹ ಒಂದು ಇದು ಚಾಪ್ಟರ್. ಹಿಮಾಲಯವನ್ನ ಪೂಜಿಸುತ್ತಾರೆ ಏಕೆಂದರೆ, ಮೊನ್ನೆ ಪಿ ಎಸ್ I ಇದೇ ತರ ಕೇಳಿದೆ, ಒಂದು ಹೇಳಿಕೆ ಎರಡು ಹಿಂಗ್ ಕೊಟ್ಟಿದೆ, ನೇರವಾದ ಕ್ವಶನ್ಗಳು ಅಥವಾ ಎಸ್, ಅವು ಭಾರತವನ್ನು ರಕ್ಷಿಸುತ್ತವೆ. ಎಸ್, ಒಂದು ಭಾಗ ಅಂತ ಬಂದಾಗ ಭಾರತವನ್ನು ರಕ್ಷಿಸುತ್ತವೆ, ಬಟ್ ಇದು ಆನ್ಸರ್ ಆಗುದಿಲ್ಲ. ಅದು ಜಗತ್ತಿನಲ್ಲಿ ಅತಿ ಎತ್ತರವಾದ, yes it is a correct, ಜಗತ್ತಿನಲ್ಲಿ ಅತಿ ಎತ್ತರವಾದ ಒಂದು ಪರ್ವತ ಶ್ರೇಣಿ ಯಾವುದು? ಹಿಮಾಲಯ ಅಂತ ಕರಿತೀವಿ. Then ಉತ್ತರ ಭಾರತದ ಹೆಚ್ಚಿನ ನದಿಗಳು ಹಿಮಾಲಯದಲ್ಲಿ ಉದ್ಭವವಾಗುತ್ತವೆ ಅಂತ ಹೇಳ್ತಾನೆ. ಅದು ಹಿಮಾಚ್ಛಾದಿತವಾಗಿದೆ ಅಂತ ಹೇಳಕ್ ಕರೀತಾನೆ. Yes, it is a correct. But ಇಲ್ಲಿ ನಿಜವಾದ ಆನ್ಸರ್ ಯಾವ್ದಪ್ಪ ಅಂತಂದ್ರೆ ಅದು ಜಗತ್ತಿನ ಅತಿ ಎತ್ತರವಾದ ಪರ್ವತ ಶ್ರೇಣಿಗಳು. ಇದು ಉತ್ತರ ಭಾರತದ ಎಲ್ಲಾ ನದಿಗಳು, ಎಕ್ಸಾಂಪಲ್ ಸಿಂಧು ಆಗಿರ್ಬೋದು, ಗಂಗಾ ಆಗಿರ್ಬೋದು, ಬ್ರಹ್ಮಪುತ್ರ ಆಗಿರ್ಬೋದು, ಉಪನದಿಗಳಾಗಿರ್ಬೋದು. ಏನಪ್ಪಾ ಅಂತಂದ್ರೆ ಉತ್ತರ ಭಾರತದ ಎಲ್ಲಾ ನದಿಗಳೇನಪ್ಪಾ ಅಂತಂದ್ರೆ ಈ ಹಿಮಾಲಯ ಒಂದು ತಪ್ಪಲಿನಲ್ಲಿ ಉಗಮಗೊಳ್ತವೆ ಅಂತ ಹೇಳ್ತೀವಿ. It is answer ಯಾವ್ದಪ್ಪ ಅಂತಂದ್ರೆ ಎರಡು ಮತ್ತು ಮೂರು, ಎರಡು ಮತ್ತು ಮೂರು ಅಂತ ಹೇಳ್ತೀವಿ. ಎಸ್, ನೆಕ್ಸ್ಟ್ ನೋಡ್ತಾ ಬರೋಣ. ಎಂಟನೇದು ಯಾವ್ದಪ್ಪ ಅಂತಂದ್ರೆ ಭಾರತ, ಚೈನಾ ಮತ್ತು ಮಯನ್ಮಾರ್ ಮೂರೂ ದೇಶಗಳ ಸಂಧಿ ಸ್ಥಾನದಲ್ಲಿ ರೂಪಿತವಾದ ಪರ್ವತ ಕಣಿವೆ ಅಂತ ಹೇಳಿದ್ರು. ನಾನು ಈ ಪರ್ವತ ಕಣಿವೆ ಬಗ್ಗೆ ನಾನು ಸಪರೇಟ್ ಆಗಿ ಕ್ಲಾಸ್ ತಗೋತಾ ಹೋಗ್ತೀನಿ. ಡೈರೆಕ್ಟ್ ಆನ್ಸರ್ ಯಾವ್ದಪ್ಪ ಅಂತಂದ್ರೆ ಡೀಪು ಪಾಸ್ ಅಂತೇಳಿ. ಯಾವುದು? ಡೀಪು ಪಾಸ್ ಅಂತೇಳಿ. ಎಸ್, ನೆಕ್ಸ್ಟ್ ಒಂಬತ್ತನೇ ಕ್ವಶನ್ ಏನಪ್ಪಾ ಅಂತಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ನೋಡಿದ್ರು, ಪಶ್ಚಿಮ ಮತ್ತು ಪೂರ್ವ ಘಟ್ಟಗಳು ಜೋಡಿಸುವುದು ಈ ಮುಂದಿನ ಅಂತ ಕೇಳ. ಪಶ್ಚಿಮ ಮತ್ತು ಪೂರ್ವ ಘಟ್ಟಗಳು ಜೋಡಿಸುವುದು ಈ ಮುಂದಿನ ಅಂತಂದ್ರೆ ಇಲ್ಲಿ ನೋಡಿ, ನೆನಪಿಟ್ಟುಕೊಳ್ಳಬೇಕು, ಮೋಸ್ಟ್ ಇಂಪಾರ್ಟೆಂಟು ಇಲ್ಲಿದೆ ನೋಡಿ. ಪಶ್ಚಿಮ ಘಟ್ಟ ಅಂತಂದ್ರೆ ಈ ಭಾಗ, ಇದು ವೆಸ್ಟರ್ನ್ ಘಾಟ್ಸ್, ಇದು ಏನಪ್ಪ ಈಸ್ಟರ್ನ್ ಘಾಟ್ ಅಂತ ಹೇಳಿ ಕೇಸಿ ನೋಡಿ, ಇದು ಪೂರ್ವ ಘಟ್ಟ, ಇದು ಪಶ್ಚಿಮ ಘಟ್ಟ ನೋಡಿ. ಎಸ್ ನೋಡಿ, ಇದು ಪಶ್ಚಿಮ ಘಟ್ಟ, ಇದು ಪೂರ್ವ ಘಟ್ಟ. ಈ ಪ್ಲೇಸ್ ಅಲ್ಲಿ ಇರುವುದೇನಪ್ಪಾ ಅಂತಂದ್ರೆ ನೀಲಗಿರಿ ಪರ್ವತ ಅಂತೇಳಿ. ಇವು ಎರಡು ಏನು ಮಾಡ್ತವ, ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟ ಎರಡು ಸಂಧಿಸುವ ಸ್ಥಳನೇ ನೀಲಗಿರಿ ಪರ್ವತ ಅಂತೇಳಿ. ಆನ್ಸರ್ ಯಾವ್ದಾಗ್ತದಪ್ಪ ಸ್ನೇಹಿತರೆ ಅಂದ್ರೆ ನೀಲಗಿರಿ ಬೆಟ್ಟ ಅಂತೇಳಿ. ಇವು ಪಳನಿ ಬೆಟ್ಟ, ಸಾತ್ಪುರ ಬೆಟ್ಟ, ವಿಂಧ್ಯ ಪರ್ವತ ಏನಪ್ಪ ಮೇಲ್ಗಡೆ ಬರ್ತಾವ ನೋಡಿ. ಇಲ್ಲಿ ನೋಡಿ, ಇದು ಅರಾವಳಿ ಪರ್ವತ ಅಂತೇಳಿ, ಇದು ವಿಂಧ್ಯ ಪರ್ವತ, ಇದು ಸಾತ್ಪುರ ಶ್ರೇಣಿ ಅಂತೇಳಿ. ಈ ಪಳನಿ ಬೆಟ್ಟಗಳೆಲ್ಲ ಈ ನೀಲಗಿರಿ ಬೆಟ್ಟದಾಗ ಕಂಡು ಬರ್ತಾವ, ಓಕೆನಾ? ಅಥವಾ ಘಾಟ್ ಸೆಕ್ಷನ್ ಅಲ್ಲಿ ಕಂಡು ಬರ್ತಾವ. ಎಸ್, ಹಾಗಾದ್ರೆ ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟ ಎರಡೂ ಸಂಧಿಸುವಂತ ಜೋಡಿ ಯಾವ್ದಪ್ಪ ಅಂತಂದ್ರೆ ನೀಲಗಿರಿ ಬೆಟ್ಟ ಅಂತೇಳಿ. ಎಸ್, ನೆಕ್ಸ್ಟ್ ಯಾವ್ದಪ್ಪ ಅಂತಂದ್ರೆ ಇಲ್ಲಿ ಕ್ವಶನ್ ನೋಡಿ, ಮೋಸ್ಟ್ ಇಂಪಾರ್ಟೆಂಟ್, ಇದನ್ನು ಬಹಳ ಸರಿ ಕ್ವಶನ್ ಕೇಳೋಣ, ಎಸ್ ಐ ಮಾತ್ರ ಬಹಳ ಸರಿ ಕ್ವಶನ್ ಕೇಳೋಣ. ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡಿ, ಪಾಲಘಾಟ ಕಣಿವೆ ಮೂಲಕ ಒಳನಾಡಿನ ಸಂಪರ್ಕ ಹೊಂದಿರುವ ಭಾರತದ ಒಂದು ಸಮುದ್ರ ಸಾರಿ ಬಂದರು ಯಾವುದು ಅಂತ ಕೇಳೋಣ. ಯಾವುದು ಅಂತಂದ್ರೆ ಡೈರೆಕ್ಟ್ ಆಗಿ ಏನಪ್ಪಾ, ಪಾಲಘಾಟ ಕಣಿವೆ ಮೂಲಕ ಒಳನಾಡಿನ ಸಂಪರ್ಕ ಹೊಂದಿರುವ ಭಾರತದ ಬಂದರು ಯಾವುದು ಅಂದ್ರೆ ಕೊಚ್ಚಿ ಬಂದರು. ಯಾವುದು? ಕೊಚ್ಚಿ ಬಂದರು ಅಂತ ಹೇಳಿ ಕೇಸಿ. ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಹನ್ನೊಂದನೇ ಕ್ವಶನ್, ಮೌಂಟ್ ಎವರೆಸ್ಟ್ ಶಿಖರದ ಎತ್ತರ ಎಷ್ಟು ಅಂತೇಳಿ. ಮೌಂಟ್ ಎವರೆಸ್ಟ್ ಎತ್ತರ ಎಷ್ಟು ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿದ್ದ ವಿಷಯ ಏನಪ್ಪಾ ಅಂದ್ರೆ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು, ಪ್ರಸ್ತುತ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು point S eight six metre ಅಂತ ಕೇಳಿ ಕರಿತಾ ಹೋಗ್ತೀವಿ. ಎಸ್, ನೇರವಾದ ಕ್ವಶನ್ ಬಂದಿದೆ, ನೆನ್ಪಿಟ್ಕೊಡ್ರಿ ಸ್ನೇಹಿತರೆ. ಎಸ್, ಓಕೆ, ಭಾರತ ದೇಶದಲ್ಲಿರುವ ಮರುಭೂಮಿಯ ಹೆಸರು ಏನು? ಇದು ಇಂಪಾರ್ಟೆಂಟ್ ಆಗ್ತದೆ. ಇದನ್ನು ಕೂಡ ಭಾರತದಲ್ಲಿ ಇರುವಂತಹ ಭೌಗೋಳಿಕ ಲಕ್ಷಣ ಎರಡನೇ ಪಾಠದಾಗ ಬರ್ತದ. ಎಸ್ ನೋಡಿ, ಭಾರತದಲ್ಲಿರುವ ದೇಶದಲ್ಲಿರುವ ಮರುಭೂಮಿಯ ಹೆಸರು ಏನಂತಂದ್ರೆ ಇಲ್ಲಿ ಕಲಹರಿ ಕೊಟ್ಟಿದನ, ಸಹಾರಾ ಮರುಭೂಮಿ ಕೊಟ್ಟ, ವಿಕ್ಟೋರಿಯಾ ಕೊಟ್ಟಿದ, ಯಾವಲ್ಲ ಥಾರ್ ಮರುಭೂಮಿ ಅಂತೇಳಿ. ಭಾರತ ದೇಶದ ಅಷ್ಟೇ ಅಲ್ಲ, ಈ ಥಾರ್ ಮರುಭೂಮಿ ಇದೆಯಲ್ಲ, ಈ ಥಾರ್ ಮರುಭೂಮಿ ಪ್ರಪಂಚದ ಒಂಬತ್ತನೇ ದೊಡ್ಡ ಮರುಭೂಮಿ ಅಂತ ಕರಿತೀವಿ ಕರಿತೀವಿ. ಹದಿನೇಳನೇ ಶುಷ್ಕ ಮರುಭೂಮಿ ಅಂತ ಅಥವಾ ಶೀತ ಮರುಭೂಮಿ ಅಂತ ಕರಿತೀವಿ. ನೆನಪಿಟ್ಟುಕೊಂಡ್ಬಿಟ್ರೆ ಸ್ನೇಹಿತರೆ, ಥಾರ್ ಮರುಭೂಮಿಯು ಎರಡು ರಾಷ್ಟ್ರಗಳಲ್ಲಿ ಹಂಚಿಕೆಯಾಗಿದೆ. ಎಷ್ಟು ರಾಷ್ಟ್ರಗಳು? ಎರಡು ರಾಷ್ಟ್ರಗಳು. ಒಂದು ಪಾಕಿಸ್ತಾನ, ಒಂದು ಪಾಕಿಸ್ತಾನ, ಇನ್ನೊಂದು ಭಾರತ ದೇಶದೊಳಗ. ನೋಡಿ, ಹಾಗಾದ್ರೆ ಪಾಕಿಸ್ತಾನದೊಳಗ ಇದಕ್ಕೆ ಚೋಲಿಸ್ತಾನ್ ಅಂತ ಕರೀತಾರೆ. ಯಾವ ಸ್ಥಾನ?
ಚೋ ಚೋಲಿಸ್ತಾನ್ ಅಂತ ಕರೀತಾರೆ. ಪಾಕಿಸ್ತಾನದೊಳಗ ಚೋಲಿಸ್ತಾನ್ ಅಂತ ಕರೀತಾರೆ. ಭಾರತದೊಳಗ ಮರುಸ್ಥಲಿ ಎಂದು ಕರೆಯುತ್ತಾರೆ. ನೆನಪಿಟ್ಕೊಂಡ್ಬಿಡ್ರಿ, ಮರುಸ್ಥಲಿ ಅಂತ. ಒಟ್ಟಿನಲ್ಲಿ ಥಾರ್ ಮರುಭೂಮಿ ಅಂತಂದ್ರೆ ಅದು ಭಾರತ ಮತ್ತು ಪಾಕಿಸ್ತಾನ. ಬಟ್ ಆಯಾ ದೇಶದೊಳಗೆ ಏನಪ್ಪಾ ಅಂತಂದ್ರೆ ಚೋಲಿಸ್ತಾನ್ ಮತ್ತು ಮರುಸ್ಥಲಿ. ಮರುಸ್ಥಲಿ ಭಾರತ ಅಂತ ಕರೆದ್ರೆ ಪಾಕಿಸ್ತಾನ ಚೋಲಿಸ್ತಾನ್ ಅಂತ ಕರೀತಾರೆ. ಅದರ ಮಧ್ಯದಲ್ಲಿ ಅಂದ್ರೆ ಈ ಭಾರತ ಮತ್ತು ಪಾಕಿಸ್ತಾನ ಮಧ್ಯದಲ್ಲಿ ಇರುವಂತಕ್ಕೆ ಭಾಬರ್ ಅಂತ ಕೂಡ ಕರೀತಾ ಹೋಗ್ತಾರೆ. ನೆನಪಿಟ್ಕೊಂಡ್ಬಿಡ್ರಿ ಸ್ನೇಹಿತರೆ. ಹಾಗಾದ್ರೆ ಭಾರತದಲ್ಲಿರುವಂತಹ ಮರುಭೂಮಿ ಹೆಸರು ಯಾವುದು? ಥಾರ್ ಮರುಭೂಮಿ ಅಂತೇಳಿ ನೋಡ್ತಾ ಹೋಗ್ತೀವಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಎಸ್, ದಕ್ಷಿಣ ಭಾರತ ನೀಲಗಿರಿ ಬೆಟ್ಟಗಳ ದಕ್ಷಿಣ ತುದಿ ಹಾದು ಹೋಗುವ ಭಾಗವನ್ನ ಈ ರೀತಿ ಕರೆಯುತ್ತಾರೆ. ನೆನಪಿಟ್ಕೋಬೇಕು ಸ್ನೇಹಿತರೆ. ದಕ್ಷಿಣ ಭಾರತದಲ್ಲಿರುವಂತಹ ನೋಡಿ ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟ, ನೋಡಿ ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟ ಅಂತ ಏನಿದಾವಲ್ಲ, ಎಸ್, ಇದು ಪಶ್ಚಿಮ ಘಟ್ಟ, ಈ ಕಡೆ ಬರುವುದು ಪೂರ್ವ ಘಟ್ಟ. ಅಂದ್ರೆ ಎರಡು ಒಂದೇ ಕಡೆ ಸಂಧಿಸುವುದು, ಸಂಧಿಸುವುದು ಯಾಕೋ ನೀಲಗಿರಿ ಬೆಟ್ಟ. ನೋಡಿ ಇಲ್ಲಿ ಈ ನಡಬರ್ಕ ಏನಿದೆಯಲ್ಲ, ಗ್ಯಾಪ್ ಇದೆಯಲ್ಲ, ಆ ಗ್ಯಾಪೇ ಏನಂತ ಕರೀತಾರಪ್ಪ ಅಂತಂದ್ರೆ ಪಾಲ್ಘಾಟ್ ಅಂತೇಳಿ. ಯಾವುದು? ಪಾಲ್ಘಾಟ್ ಅಂತೇಳಿ. ಈ ಪಾಲ್ಘಾಟ ಈ ಕಡೆ ಇರುವ ಕೇರಳ ಮತ್ತು ಈ ಕಡೆ ಇರುವಂತಹ ತಮಿಳುನಾಡನ್ನು ಸಂಪರ್ಕಿಸ್ತದೆ ಅಂತ ಹೇಳ್ತೀವಿ. ಹಾಗಾದ್ರೆ ಇಲ್ಲೇನ್ ಕೇಳ ಕ್ವಶನ್, ದಕ್ಷಿಣ ಭಾರತದ ನೀಲಗಿರಿ ಬೆಟ್ಟಗಳ ದಕ್ಷಿಣ ತುದಿ ಹಾದು ಹೋಗುವ ಭಾಗವನ್ನು ಏನಂತ ಕರೆಯುತ್ತೇವೆ? ನೇರವಾದ ಆನ್ಸರ್ ಪಾಲ್ಘಾಟ್ ಅಂತ ಕರೀತೇವೆ. ಓಕೆನಾ? ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಅತಿ ಪುರಾತನ ಬೆಟ್ಟ ಸಾಲುಗಳು ಯಾವುವು ಅಂತ ಕೇಳಿ ನೋಡ್ರಿ. ಅತಿ ಪುರಾತನವಾದ ಬೆಟ್ಟ ಸಾಲು ಅಂತಂದ್ರೆ ಆಗ್ಲೇ ಹೇಳಿದೆ ನಾನು, ಅರಾವಳಿ ಬೆಟ್ಟದ ಸಾಲು ಅಂತೇಳಿ. ಅರಾವಳಿ ಬೆಟ್ಟದ ಸಾಲು ಅಂತೇಳಿ ಇದು ಏನಪ್ಪಾ ಅಂತಂದ್ರೆ ರಾಜಸ್ಥಾನ, ಗುಜರಾತ್ ಮತ್ತು ದೆಹಲಿಯಲ್ಲಿ ಏನಪ್ಪಾ ಅಂತಂದ್ರೆ ಹರಿದು ಹೋಗ್ತದೆ. ಇದು ಯಾವ ರೀತಿ ಅದಪ್ಪ ಅಂತಂದ್ರೆ ಈ ತರ ಇಲ್ಲ, ಇದು ಈ ತರ ಹಿಂಗ್ ಕಂಡು ಬರ್ತದ. ಹಿಂಗ್ ಕಂಡು ಬರ್ತದೆ. ಒಟ್ಟು ಎಂಟುನೂರು ಕಿಲೋಮೀಟರ್ ಏನಪ್ಪಾ ಅಂತಂದ್ರ ಈ ಅರಾವಳಿ ಪರ್ವತವನ್ನು ಹಾದು ಹೋಗ್ಯದ. ದೆಹಲಿ ಏನಪ್ಪಾ, ದೆಹಲಿಯಲ್ಲಿ ಏನಂತ ಕರೀತಾರಪ್ಪ ಅಂತಂದ್ರ ಇದಕ್ಕೆ ರೈಸನ್ ಹಿಲ್ಸ್ ಅಂತ ಕರೀತಾರೆ, ರೈಸನ್ ಹಿಲ್ಸ್ ಅಂತ ಕರೀತಾರೆ. ಎಸ್, ಈ ರೈಸನ್ ಹಿಲ್ಸ್ ಬಳಿ ಏನಪ್ಪಾ ಅಂತಂದ್ರೆ ರಾಷ್ಟ್ರಪತಿ ಭವನ ಕಂಡು ಬರುತ್ತದೆ. ರಾಷ್ಟ್ರಪತಿ ಭವನ ಕಂಡು ಬರುತ್ತದೆ, ರಾಷ್ಟ್ರಪತಿ ಭವನ ಕಂಡು ಬರುತ್ತದೆ ಅಂತ ಹೇಳ್ತೀವಿ. ಅಷ್ಟೇ ಅಲ್ಲ, ಈ ಅರಾವಳಿ ಪರ್ವತವನ್ನ ಸ್ಥಳೀಯ ಜನರು ಮೇವಾತ್ ಬೆಟ್ಟಗಳು ಅಂತನೂ ಕೂಡ ಕರೀತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾದ್ರೆ ಭಾರತದ ಅತಿ ಪುರಾತನವಾದ ಬೆಟ್ಟದ ಸಾಲು ಅರಾವಳಿ ಬೆಟ್ಟದ ಸಾಲು ಅಂತ ನೋಡ್ತಾ ಹೋಗ್ತೀವಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಎಸ್, ಓಕೆ. ಅಂಡಮಾನ ದ್ವೀಪಗಳಿಗೆ ಹೆಚ್ಚು ಹತ್ತಿರವಿರುವ ವಿದೇಶದ ರಾಷ್ಟ್ರ ಯಾವುದು ಅಂತೇಳಿ ಇಲ್ಲಿ ನೋಡಿ, ಅಂಡಮಾನದ ಅಂಡಮಾನ ದ್ವೀಪಗಳಿಗೆ ಹೆಚ್ಚು ಹತ್ತಿರವಿರುವ ವಿದೇಶಿ ರಾಷ್ಟ್ರ ಯಾವುದು ಅಂತಂದ್ರೆ ಇಲ್ಲಿ ಕಾಣ್ತದೆ ನೋಡಿ ಸ್ನೇಹಿತರೆ, ಅದನ್ನೇ ಯಾವುದು ಅಂತಂದ್ರೆ ನೋಡಿ, ಅಂಡ್ ಇದು ಈ ಕಡೆ ಏನಪ್ಪಾ ಅಂತಂದ್ರೆ ಅರ್ಕಾನಯಾಮ ಮತ್ತು ಬೇಗುಯಾಮ ಅಂತ ಬರ್ತಾವ. ಇಲ್ಲಿ ಏನಪ್ಪಾ ಅಂತಂದ್ರೆ ಭಾರತ ದೇಶದ ಅಂಡಮಾನ ಮತ್ತು ನಿಕೋಬಾರ್ ದ್ವೀಪಗಳು. ಇಲ್ಲಿ ನೋಡಿ, ಕರೆಕ್ಟಾಗಿ ನೋಡ್ತಾ ಹೋಗ್ರಿ ಮ್ಯಾಪ್ ಅನ್ನ. ಹಾಗಾದ್ರೆ ಈ ಕಡೆ ಬಂದ್ರೆ ಥೈಲ್ಯಾಂಡ್ ಬರ್ತದೆ ಪೂರ್ವಕ್ಕ, ಆ ಕಡೆ ಮತ್ತೆ ಏನಪ್ಪಾ ಆಗ್ನೇಯಕ್ಕೆ ಬಂದ್ರೆ ಇಂಡೋನೇಷ್ಯಾ ಅಂತ ಬರ್ತದೆ. ಬಟ್ ಅತಿ ಸಮೀಪ ಇರುವಂತಹ ರಾಷ್ಟ್ರನೇ ಯಾವ್ದಾಗಿರ್ತದೆ ಅಂದ್ರೆ ಮಯನ್ಮಾರ್. ಯಾವುದು? ಮಯನ್ಮಾರ್. ಅಂಡಮಾನ್ ಮತ್ತು ದ್ವೀಪಗಳಿಗೆ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಿಗೆ ಸಮೀಪ ಇರುವಂತಹ ರಾಷ್ಟ್ರ ಯಾವ್ದಪ್ಪ ಅಂದ್ರೆ ಮಯನ್ಮಾರ್ ಅಂತ ನೋಡ್ತಾ ಹೋಗ್ತೀವಿ. ಇಲ್ಲಿ ಕಾಣಿಸುತ್ತೆ ನೋಡಿ ಮ್ಯಾಪ್ ಅಲ್ಲಿ. ಎಸ್, ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಎಸ್, ಪಾಲ್ಘಾಟ ಕಣಿವೆಯ ಯಾವ ರಾಜ್ಯಗಳನ್ನು ಸೇರಿಸುತ್ತದೆ? ನಾನು ಆಗಲೇ ಹೇಳಿದೆ, ನಾನು ಪಾಲ್ಘಾಟ ಶ್ರೇಣಿ ಕಣಿವೆಯು ಯಾವ ಯಾವ ರಾಜ್ಯಗಳನ್ನು ಸೇರಿಸುತ್ತದೆ? ಡೈರೆಕ್ಟ್ ಆನ್ಸರ್ ನೋಡಿ ಸ್ನೇಹಿತರೆ, ಈ ಕೇರಳ ನೋಡಿ, ಕೇರಳ ಮತ್ತು ತಮಿಳುನಾಡನ್ನ ಸೇರಿಸುತ್ತದೆ. ಸಿಕ್ಕಿಂ ಮತ್ತು ಪಶ್ಚಿಮ ಬಂಗಾಳ ಯಾವುದೇ ಕಾರಣಕ್ಕೂ ಸೇರಿಸುವುದಿಲ್ಲ. ಮಹಾರಾಷ್ಟ್ರ ಮತ್ತು ಗುಜರಾತ್ ಇಲ್ಲ, ಅರುಣಾಚಲ ಪ್ರದೇಶ ಇಲ್ಲ. ಬಟ್ ನೇರವಾದ ಆನ್ಸರ್ ಯಾವ್ದಪ್ಪ ಅಂತಂದ್ರೆ ಕೇರಳ ಮತ್ತು ತಮಿಳುನಾಡನ್ನ ಸೇರಿಸುತ್ತದೆ. ಯಾವುದು? ಪಾಲ್ಘಾಟ ಕಣಿವೆ ಅಂತ ಹೇಳ್ತೀವಿ. ಎಸ್, ನೆಕ್ಸ್ಟ್ ನೋಡ್ತಾ ಹೋಗೋಣ. ಯಾವ್ದಪ್ಪ ಅಂತಂದ್ರೆ ಈ ಕೆಳಗಿನವುಗಳಲ್ಲಿ ಭಾರತಕ್ಕೆ ಸೇರಿದ ಯಾವ ದ್ವೀಪದಲ್ಲಿ ಜೀವಂತ ಜ್ವಾಲ ಅಗ್ನಿಪರ್ವತ ಕಂಡು ಬರುತ್ತದೆ? ನೋಡಿ ಎಷ್ಟು ಸ್ನೇಹಿತರೆ ಎಷ್ಟು ಚಂದದಪ್ಪ ಅಂದ್ರೆ ನೋಡಿ, ಭಾರತ ದೇಶದೊಳಗ ಜೀವಂತ ಜ್ವಾಲಾಮುಖಿ ಅಂತ ನೋಡ್ತಾ ಅಂದ್ರೆ ಅದು ಯಾವಾಗಪ್ಪ ಅಂತಂದ್ರೆ ಆ ಬ್ಯಾರನ್ ದ್ವೀಪ ಅಂತೇಳಿ, ಬ್ಯಾರನ್ ದ್ವೀಪ ಅಂತೇಳಿ ನೋಡಿ ಇಲ್ಲಿ ಆನ್ಸರ್ ಯಾವುದು? ಬ್ಯಾರನ್ ದ್ವೀಪ. ಭಾರತ ದೇಶದ ಜೀವಂತ ಜ್ವಾಲಾಮುಖಿಗಳಂತ ಬಂದಾಗ ನಾರ್ಕೊಂಡಂ ಮತ್ತು ಬ್ಯಾರನ್ ದ್ವೀಪ. ಭಾರತದ ಅತಿ ದೊಡ್ಡ ಜೀವಂತ ಜ್ವಾಲಾಮುಖಿ ಯಾವ್ದಾಗಿತ್ತು ಅಂದ್ರೆ ಬ್ಯಾರನ್ ದ್ವೀಪ ಅಂತ ಕರಿತೀವಿ. ಇದು ಮಧ್ಯ ಅಂಡಮಾನ್ನಲ್ಲಿ ಕಂಡು ಬರುತ್ತದೆ. ಭಾರತ ದೇಶದ ಅತಿ ದೊಡ್ಡ ದ್ವೀಪ ಯಾವ್ದಪ್ಪ ಅಂದ್ರೆ ಮಧ್ಯ ಅಂಡಮಾನ್ ಅಂತ ನೋಡ್ತಾ ಬರ್ತೀವಿ. ಎಸ್, ಅದು ನಾನು ಎರಡನೇ ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ಏನ್ ಮಾಡ್ತೀನಿ, ಎರಡನೇ ಪಾಠಕ್ಕೆ ಸಂಬಂಧಪಟ್ಟಂತ ಭೌಗೋಳಿಕ ಲಕ್ಷಣಗಳು ಭೂಸ್ವರೂಪವನ್ನ ನೋಡ್ತಾ ಬರೋಣ. ಎಸ್ ನೋಡಿ, ದ್ವೀಪಗಳಲ್ಲಿ ಜೀವಂತ ಜೀವಂತ ಅಗ್ನಿ ಪರ್ವತ ಯಾವುದು ಅಂದ್ರೆ ಬ್ಯಾರನ್ ದ್ವೀಪ ಅಂತೇಳಿ. ಓಕೆನಾ? ಎಸ್, ನೆಕ್ಸ್ಟ್ ನೋಡ್ತಾ ಹೋಗೋಣ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ನೀರಿನಲ್ಲಿ ಮುಳುಗಿ ನೀರಿನಲ್ಲಿ ಮುಳುಗಿ ಹೋದ ಪರ್ವತ ಶ್ರೇಣಿಯ ಭಾಗವಾಗಿದೆ ಅಂತ ಹೇಳ್ತೀವಿ. ನೋಡಿ ಸ್ನೇಹಿತರೆ, ನಾನಾಗ್ಲೇ ಒಂದು ಮ್ಯಾಪ್ ಅನ್ನು ಇಳಿಸಿದ್ದೀನಿ ನಿಮಗ. ಏನಪ್ಪಾ ಅಂತಂದ್ರೆ ಭಾರತ ದೇಶದೊಳಗ ಭಾರತ ದೇಶದೊಳಗ ಈ ಹಿಮಾಲಯ ಪರ್ವತ ಏನಿದೆಲ್ಲ, ಹಿಮಾಲಯ ಪರ್ವತವನ್ನ ಮೂರು ಭಾಗಗಳಾಗಿ ಮಾಡ್ತಾ ಹೋಗ್ತೀವಿ. ಒಂದು ಮಹಾ ಹಿಮಾಲಯ, ಇನ್ನೊಂದು ಮಧ್ಯ ಹಿಮಾಲಯ, ಇನ್ನೊಂದು ಬೃಹತ್ ಹಿಮಾಲಯ ಅಂತ ಹೇಳ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಉತ್ತರದ ಪರ್ವತಗಳು ಮೂರು ಭಾಗ ಮಾಡ್ತೀವಿ. ಒಂದು ಹೊರ ಹಿಮಾಲಯದ ಆಚೆಗಿನ ಪರ್ವತ ಅಥವಾ ಹೊರ ಹಿಮಾಲಯ ಅಂತ ಕರಿತೀವಿ, ಒಂದು ಇನ್ನೊಂದು ಹಿಮಾಲಯ ಅಂತ ಕರಿತೀವಿ, ಇನ್ನೊಂದು ಪೂರ್ವಾಂಚಲ ಬೆಟ್ಟ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲೇನ್ ಕೇಳೋಣ, ಅಂಡಮಾನ ಮತ್ತು ನಿಕೋಬಾರ್ ದ್ವೀಪಗಳು ನೀರಿನಲ್ಲಿ ಮುಳುಗಿ ಹೋದ ಪರ್ವತ ಶ್ರೇಣಿ ಯಾವುದು ಅಂತಂದ್ರೆ ಹಿಮಾಲಯ ಪರ್ವತ ಶ್ರೇಣಿ ಅಂತ ಕರಿತೀವಿ. ಹಿಮಾಲಯ ಪರ್ವತ ಶ್ರೇಣಿ ಏನಪ್ಪಾ ಅಂತಂದ್ರೆ ಇಲ್ಲಿರುವಂತ ಪಾಮೀರ ಗ್ರಂಥಿಯಿಂದ ಒಟ್ಟು ಏಳು ರಾಷ್ಟ್ರಗಳಲ್ಲಿ ಹಾಕ್ತಾ ಹೋಗ್ತಾ ಏನ್ ಮಾಡ್ತಪ್ಪ ಅಂತಂದ್ರೆ ಇಲ್ಲಿ ಕಟ್ಕಟ್ಟಾಗಿ ಬರ್ತದ. ಕಟ್ಕಟ್ ಅಂದ್ರೆ ಈ ತರ ಆಗಿ ಬರ್ತದ. ಇಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ಅರ್ಕಾನಯಾಮ, ಇದು ಬೇಗುಯಾಮ ಅಂತ ಹೇಳಿ ಬರ್ತದ. ಹಾಗಾದ್ರೆ ಆನ್ಸರ್ ಯಾವ್ದಪ್ಪ ಅಂತಂದ್ರೆ ಎರಡು ಆಪ್ಷನ್ಸ್ ಕೊಟ್ಟಿದ್ದಾನೆ, ಅರ್ಕಾನ ಯೋಮ ಮತ್ತು ಬೇಗು ಯೋಮ ಅಂತ ಹೇಳಿ ಕೊಟ್ಟಿದ್ದಾನೆ. ಹಾಗಾದ್ರೆ ಆನ್ಸರ್ ಯಾವ್ದಾಗ್ತದಪ್ಪ ಅಂತಂದ್ರೆ ಅರ್ಕಾನ ಯೋಮ ಅಂತೇಳಿ. ಇವು ಮಯನ್ಮಾರ್ ರಾಷ್ಟ್ರಗಳಲ್ಲಿ ಕಂಡು ಬರ್ತಾವ ಅರ್ಕಾನ ವ್ಯೋಮ ಅಂತೇಳಿ. ಅಂದ್ರೆ ಅಂಡಮಾನ್ ನಿಕೋಬಾರ್ ಅದರ ಮುಂದುವರೆದ ಭಾಗ ಅಂತ, ಹಿಮಾಲಯ ಪರ್ವತ ಮುಂದುವರೆದ ಭಾಗ. ಇಲ್ಲಿ ಏನಪ್ಪಾ ಅಂದ್ರೆ ಮಯನ್ಮಾರ್ ರಾಷ್ಟ್ರದಲ್ಲಿ ಅರ್ಕಾನ ಯಾಮ ಮತ್ತು ಬೇಗು ಯಾಮ ಅಂತ ಕೂಡ ಕರಿತೀವಿ ಅಂತ ಹೇಳಿದ್ರೆ ಅಂದ್ರೆ ಆನ್ಸರ್ ಯಾವಪ್ಪ ಅರ್ಕಾನ ಯೋಮ ಅಂತೇಳಿ. ಒಂದು ವೇಳೆ ಎರಡು ಕೊಟ್ಟಿದ್ದಾನೆ, ಆಕ್ಚುಲಿ ಎರಡು ಆನ್ಸರ್ ಆಗ್ತವೆ. ಒಂದು ಅರ್ಕಾನ ಇರಲಿಲ್ಲ ಅಂದ್ರೆ ಈ ಬೇಗು ಇರ್ತದೆ, ಬೇಗು ಇರ್ತದೆ ಅರ್ಕಾನ ಇರ್ತದ ಅಂತ ಹೇಳ್ತಾ ಹೋಗ್ತೀವಿ. ನೆಕ್ಸ್ಟ್, ದಕ್ಷಿಣ ಭಾರತದ ಕೆಳಗಿನ ಬೆಟ್ಟಗಳನ್ನು ಉತ್ತರದಿಂದ ದಕ್ಷಿಣಕ್ಕೆ ವ್ಯವಸ್ಥಿತಗೊಳಿಸಿ ಅಂತ ಹೇಳೇನೆ. ಅಂದ್ರೆ ಇಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ ವ್ಯವಸ್ಥಿತವಾಗಿ ಅಂದ್ರೆ ಎತ್ತರದಿಂದ ದಕ್ಷಿಣ ಕೆಳಗಾಗಿ ಉತ್ತರಿಸಿ ಅಂತ ಹೇಳ್ತಾ ಹೋಗ್ತಾನೆ. ಇಲ್ಲಿ ಆನ್ಸರ್ ಏನದಪ್ಪ ಅಂತಂದ್ರೆ ಇಲ್ಲಿ ನೋಡಿ, ನೀಲಗಿರಿ ಬೆಟ್ಟ ಕೊಟ್ಟಿದ್ದಾನೆ, ನಲ್ಲಾಮಲ್ಲ ಬೆಟ್ಟ ಕೊಟ್ಟಿದ್ದಾನೆ, ಕಾರ್ಮಂ ಕೊಟ್ಟಿದ್ದಾನೆ, ಅಣ್ಣಾಮಲೈ ಕೊಟ್ಟಿದ್ದಾನೆ. ಸ್ನೇಹಿತರು ನೆನಪಿಟ್ಕೊತಾ ಹೋಗ್ರಿ ನೀವು. ನಲ್ಲಾಮಲ್ಲ ಬೆಟ್ಟ ಆಂಧ್ರ ಪ್ರದೇಶದಲ್ಲಿ ಕಂಡು ಬಂದ್ರೆ ಕಾರ್ಡಮಮ್ ಬೆಟ್ಟಗಳು ಕೇರಳ ರಾಜ್ಯದಲ್ಲಿ ಕಂಡು ಬರುತ್ತವೆ. ಹಾಗಾದ್ರೆ ನೀಲಗಿರಿ ಬೆಟ್ಟಗಳು ಮೂರು ರಾಜ್ಯಗಳಲ್ಲಿ ಕಂಡು ಬರುತ್ತವೆ. ಒಂದು ಕರ್ನಾಟಕ, ಒಂದು ಕೇರಳ, ಇನ್ನೊಂದು ತಮಿಳುನಾಡಿನಲ್ಲಿ ಕಂಡು ಬರುತ್ತದೆ. ಅಣ್ಣಾಮಲೈ ಮಾತ್ರ ಏನಪ್ಪಾ ಅಂದ್ರೆ ತಮಿಳುನಾಡಿನಲ್ಲಿ ಕಂಡು ಬರುತ್ತದೆ ಸ್ನೇಹಿತರೆ. ಹಾಗಾದ್ರೆ ಇಲ್ಲಿ ಕ್ವಶನ್ ಏನ್ ಕೇಳೋಣ, ದಕ್ಷಿಣ ಭಾರತದ ಕೆಳಗಿನ ಬೆಟ್ಟಗಳನ್ನು ಉತ್ತರದಿಂದ ದಕ್ಷಿಣಕ್ಕೆ ಹೋಗುವಂತೆ ವ್ಯವಸ್ಥಿತಗೊಳಿಸಿ ಅಂತ ಕೊಟ್ಟಾನ. ಹಾಗಾದ್ರೆ ಒಂದನೇದು ಏನಪ್ಪಾ ಅಂದ್ರೆ ನಲ್ಲಾಮಲ್ಲ ಬೆಟ್ಟ ಆಗುತ್ತದೆ, ಒಂದು ಒಂದನೇದು. ಇದು ನೀಲಗಿರಿ ಪರ್ವತ ಎರಡನೇದಾಗ್ತದೆ, ಅಣ್ಣಾಮಲೈ ಮೂರನೇದಾಗುತ್ತೆ, ಕಾರ್ಮಂ ಬೆಟ್ಟ ನಾಲ್ಕನೇದಾಗುತ್ತದೆ ಅಂತ ಹೇಳ್ತೀವಿ. ಹಾಗಾದ್ರೆ ಆನ್ಸರ್ it is ನಲ್ಲ ಮೂರು ಎಸ್, ನೀಲಗಿರಿ ಒಂದು ಎಸ್. ಹಾಗಾದ್ರೆ ಆನ್ಸರ್ ಯಾವ್ದಪ್ಪ ಅಂತಂದ್ರೆ ಈ ಒಂದೇ ನೋಡಿ, ಮೂರು ಒಂದು ನಾಲ್ಕು ಮತ್ತು ಎರಡು ಅಂತೇಳಿ. ಓಕೆನಾ? ಎಸ್ ಏನ್ ಕೇಳಿದಾನೆ ಇಲ್ಲಿ, ಉತ್ತರದಿಂದ ದಕ್ಷಿಣಕ್ಕೆ ಅಂತ ಕೊಟ್ಟಿದ್ದಾನೆ. ನೋಡ್ತಾ ಹೋಗು ಸ್ನೇಹಿತರೆ. ನೆಕ್ಸ್ಟ್, ಎಸ್, ನೀಲಗಿರಿಯಲ್ಲಿರುವ ಅತಿ ಎತ್ತರದ ಶಿಖರ ಯಾವುದು ಅಂತ ಕೊಟ್ಟಿದ್ದಾನೆ. ಅದು ಯಾವ್ದಪ್ಪ ಅಂತಂದ್ರೆ ದೊಡ್ಡ ಬೆಟ್ಟ. ನೇರವಾದ ಕ್ವಶನ್ ಅಪ್ಪ, ನೇರವಾದ ಆನ್ಸರ್ ಅಂತ ಕೂಡ ನೋಡ್ತಾ ಹೋಗೋಣ. ನೆಕ್ಸ್ಟ್ ನೋಡ್ತಾ ಹೋಗೋಣ ಸ್ನೇಹಿತರೆ. ಎಸ್, ಯಾವ್ದಪ್ಪ ಅಂತಂದ್ರೆ ಆ ದಕ್ಷಿಣ ಭಾರತದಲ್ಲಿ ಪಶ್ಚಿಮ ಘಟ್ಟಗಳ ಅತ್ಯಂತ ಎತ್ತರವಾದ ಶಿಖರ ಅಂತ ಕೊಟ್ಟಿದ್ದಾನೆ. ನೋಡಿ ನೋಡಿ ಇಲ್ಲಿ ದಕ್ಷಿಣ ಭಾರತದಲ್ಲಿ ಪಶ್ಚಿಮ ಘಟ್ಟಗಳಲ್ಲಿ ಅಂತ ಕೊಂಡು ಬಂದಾಗ ಅತಿ ಎತ್ತರವಾದ ಬೆಟ್ಟ ಯಾವುದು ಅಂತ ಕೇಸಿ ನೋಡ್ತಾ ಹೋಗೋಣ. ಅದನ್ನೇ ಯಾವ್ದಪ್ಪ ಅಂತಂದ್ರೆ ನೋಡಿ, ಅಣ್ಣಮಡಿ ಕೊಟ್ಟಿದ್ದಾನೆ, ದೊಡ್ಡ ಬೆಟ್ಟ ಕೊಟ್ಟಿದ್ದಾನೆ, ಮಹಾಬಲೇಶ್ವರ ಕೊಟ್ಟಿದ್ದಾನೆ, ಕಲಸುಬಾಯಿ ಅಂತ ಕೊಟ್ಟಿದ್ದಾನೆ. ಸ್ನೇಹಿತರೆ ನೆನ್ಪಿಟ್ಕೋತಾ ಬನ್ನಿ, ಇದು ಇಂಪಾರ್ಟೆಂಟ್ ಆಗ್ತದೆ. ಏನಂತಂದ್ರೆ ಅನ್ನೈಮುಡಿ ಬೆಟ್ಟ ಕೇರಳ ರಾಜ್ಯದಲ್ಲಿ ಕಂಡು ಬರುತ್ತದೆ. ಯಾವ ರಾಜ್ಯ? ಕೇರಳ ಬೆಟ್ಟ ರಾಜ್ಯದಲ್ಲಿ. ದೊಡ್ಡ ಬೆಟ್ಟ ಅಂತ ನೀಲಗಿರಿ ಬೆಟ್ಟದಲ್ಲಿ ಅತಿ ಎತ್ತರವಾದ ಬೆಟ್ಟ, ದೊಡ್ಡ ಬೆಟ್ಟ ಅಂತ ಕರಿತೀವಿ. ಮಹಾಬಲೇಶ್ವರ ಮಹಾರಾಷ್ಟ್ರದಲ್ಲಿ ಕಂಡು ಬರ್ತದ. ಇನ್ನು ಕಳಸುಬಾಯಿ ಕೂಡ ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡು ಬರ್ತದೆ ಅಂತ ಹೇಳ್ತಾ ಹೋಗ್ತೀನಿ. ಎಸ್, ಇಲ್ಲಿ ತಿಳ್ಕೊಂಬಿಡಿ, ಏನ್ ಕೇಳೋಣ, ದಕ್ಷಿಣ ಭಾರತದಲ್ಲಿ ಪಶ್ಚಿಮ ಘಟ್ಟಗಳ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತ ನೇರವಾದ ಆನ್ಸರ್ ಏನಪ್ಪಾ ಅಂತಂದ್ರೆ ಅನ್ನೈಮುಡಿ. ಇದೆಷ್ಟೇ ಅಲ್ಲ, ದಕ್ಷಿಣ ಭಾರತದ ಅತಿ ಎತ್ತರವಾದ ಬೆಟ್ಟ ಅನ್ನೈಮುಡಿ, ಇದು ಎರಡ್ ಸಾವಿರದ ಆರುನೂರ ತೊಂಬತ್ತೈದು ಮೀಟರ್ ಎತ್ತರ ಅದ. ಹಾಗಾದ್ರೆ ಇದು ಕೇರಳ ರಾಜ್ಯದಲ್ಲಿ ಕಂಡು ಬರ್ತದೆ, ಗೊತ್ತಿರಬೇಕು. ಪಶ್ಚಿಮ ಘಟ್ಟ ಅತಿ ಎತ್ತರವಾದ ಬೆಟ್ಟ ಅಂದ್ರೂ ನಡೀತದ, ದಕ್ಷಿಣ ಭಾರತದ ಅತಿ ಎತ್ತರವಾದ ಬೆಟ್ಟ ಅಂತಂದ್ರೂ ಕೂಡ ನಡೀತಾ ಹೋಗ್ತದೆ ಅಂತ ಹೇಳ್ತೀವಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಎಸ್, ಇಲ್ಲ ಇಲ್ಲ ಹಿಮಾಲಯಗಳು ಯಾವ ವಿಧದ ಪರ್ವತಗಳು ಅಂತ ಕ್ವಶನ್ ಕೇಳೋಣ, ಮೋಸ್ಟ್ ಇಂಪಾರ್ಟೆಂಟ್. ಇವು ಮಡಿಕೆ ಪರ್ವತಗಳು ಅಂತೇಳಿ. ಯಾವ ಪರ್ವತಗಳು? ಮಡಿಕೆ ಪರ್ವತಗಳನ್ನ ಹೇಳಿದ್ವಿ. ತೆತಿ ಸಮುದ್ರವಿತ್ತು, ಸದೃಶ ತೆತಿ ಸಮುದ್ರ ಇದ್ದಿದ್ದ ಜಾಗದೊಳಗೆ ಈ ಒಂದು ಪರ್ವತಗಳು ನಿರ್ಮಾಣವಾಯಿತು ಅಂತ ಹೇಳಿದ್ದೆ ನಾವು. ಯಾಕೆ ನಿರ್ಮಾಣ ಅಂದ್ರೆ ಈ ಉತ್ತರದ ಭೂಫಲಕ ಪ್ಯಾಂಜಿಯಾ ಲಾರೇಷಿಯಾ ಅಂತ ಕರಿತೀವಿ, ದಕ್ಷಿಣದ ಭೂಫಲಕ ಗೋಂಡವಾನ ಅಂತ ಕರಿತೀವಿ. ಗೋಂಡವಾನ ಉತ್ತರ ಪ್ಯಾಂಜಿಯಕ್ಕೆ ಅಪ್ಪಳಿಸ್ತಾ ಬಂತು. ಅಪ್ಪಳಿಸುವ ನಡುಬರ್ಕ ಏನಿತ್ತು? ತೆತಿ ಸಮುದ್ರ ಇತ್ತು. ಆ ತೆತಿ ಸಮುದ್ರದಲ್ಲಿರುವಂತಹ ಕಸ ಕಡ್ಡಿ ಕಣಶಿಲೆಗಳನ್ನು ಏನ್ ಮಾಡ್ತವೆ? ಸ್ಫೋಟಗೊಂಡು ಮಡಿಚಿ ಬೀಳುತ್ತವೆ. ಅಂದ್ರೆ ಇತ್ತೀಚೆಗೆ ನಾಲ್ಕು ಐದು ಕೋಟಿ ವರ್ಷಗಳ ಹಿಂಭಾಗದೊಳಗೆ ಏನಪ್ಪ ಈ ಹಿಮಾಲಯ ಪರ್ವತ ನಿರ್ಮಾಣವಾಯಿತು. ಮಡಿಚಿ ಬೀಳುವುದರಿಂದ ಏನಪ್ಪ ಮಡಿಕೆ ಪರ್ವತಗಳು ಅಂತ ಕರಿತೀವಿ. ಸ್ನೇಹಿತರೆ, ಎಂಥ ಮಡಿಕೆ ಪರ್ವತಗಳು ಅಂತಂದ್ರೆ ಯಂಗೆಸ್ಟ್ ಮೌಂಟೇನ್ ಫೋಲ್ಡ್ ಅಂದ್ರೆ ನವ ಮಡಿಕೆ ಪರ್ವತಗಳು ಅಂತ ಬರ್ತಾವ, ನವ ಮಡಿಕೆ ಪರ್ವತಗಳು. ಹಾಗಾದ್ರೆ ಸ್ನೇಹಿತರೆ, ಫಿಸಿಕಲ್ ಜಿಯೋಗ್ರಫಿಗೆ ಸಂಬಂಧಪಟ್ಟಂತ ಪರ್ವತಗಳನ್ನು ನಾವು ನೋಡ್ತಾ ಬರೋಣ. ಹಾಗೆ ಕೆಲವೊಂದಿಷ್ಟು ಶಿಖರಗಳು ಬರ್ತವೆ, ಅವುಗಳನ್ನು ನಾವು ನೋಡ್ತಾ ಹೋಗೋಣ. ಈಗ ಏನಪ್ಪ ಕ್ವಶನ್ ಪೇಪರ್ ಅನ್ನ ಆನ್ಸರ್ ಹೇಳ್ತಾ ಹೋಗ್ತಾ ಇದ್ದೀನಿ. ಎಸ್, ನೆಕ್ಸ್ಟ್ ಅರ್ಥ ಆಯ್ತಾ? ಹಿಮಾಲಯಗಳು ಯಾವ ವಿಧದ ಪರ್ವತಗಳು ಅಂದ್ರೆ ಮಡಿಕೆ ಪರ್ವತಗಳು ಅಂತ ಕರಿತೀವಿ. ಬ್ಲಾಕ್ ಪರ್ವತ ಅಲ್ಲ, ಶೀರ್ಷಾತ್ಮಕ ಪರ್ವತಗಳಲ್ಲ, ಜ್ವಾಲಾಮುಖಿ ನಿರ್ಮಿತನೂ ಕೂಡ ಅಲ್ಲ ಅಂತೇಳಿ. ನೆಕ್ಸ್ಟ್ ಕ್ವಶನ್ ಯಾವ್ದಪ್ಪ ಅಂತಂದ್ರೆ ಮೌಂಟ್ ಅಬು ಯಾವ ಪರ್ವತ ಶ್ರೇಣಿಯ ಭಾಗವಾಗಿದೆ? ನೇರವಾದ ಕ್ವಶನ್ ಸ್ನೇಹಿತರೆ ಇವೆಲ್ಲ. ಏನು ನೇರವಾದ ಕ್ವಶನ್ ಅಂತಂದ್ರೆ ಮೌಂಟ್ ಅಬು ಯಾವ ಪರ್ವತ ಶ್ರೇಣಿ ಭಾಗವಾಗಿದೆ? ಪರ್ವತ ಶ್ರೇಣಿಯ ಭಾಗ ಅಂತಂದ್ರೆ ಅರಾವಳಿ ಪರ್ವತ ಶ್ರೇಣಿಯ ಒಂದು ಭಾಗ ಅಂತ ಕರಿತೀವಿ. ಈಗ ಓಕೆನಾ? ಈ ಅರಾವಳಿ ಆಗ್ಲೇ ಒಂದು ಕ್ಲಾಸ್ ಹೇಳಿದೆ ನಾನು ಮುಂಚೆ. ಹ್ಮ್ ಎಸ್, ನೇರವಾದ ಆನ್ಸರ್ ಮೌಂಟ್ ಅಬು ಯಾವ ಪರ್ವತ ಶ್ರೇಣಿ ಭಾಗ ಅಂದ್ರೆ ಅರಾವಳಿ ಪರ್ವತ ಶ್ರೇಣಿ. ಓಕೆನಾ? ಎಸ್, ನೆಕ್ಸ್ಟ್ ಇಲ್ಲಿ ನೋಡಿ, ಬಹಳ ಇಂಪಾರ್ಟೆಂಟ್, ಬಹಳ ಈಸಿಯಾಗಿ ಕೇಳಿದ್ದಾನೆ. ಡಾರ್ಜಿಲಿಂಗ್ ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ ಅಂತ ಹೇಳ ನೀವು ನೋಡ ನೇರವಾದ ಕ್ವಶನ್, ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡು ಬರುತ್ತದೆ ಡಾರ್ಜಿಲಿಂಗ್ ಅಂತೇಳಿ. ಒಂದು ಗಿರಿಧಾಮನ ಕೂಡ ಹೌದು. ಎಸ್, ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಮೌಂಟ್ ಎವರೆಸ್ಟ್ ದಲ್ಲಿರುವ ಜೀವಂತ ಜ್ವಾಲಾಮುಖಿ ಯಾವುದು ಅಂತ ಕ್ವಶನ್ ಕೇಳೋಣ. ಜೀವಂತ ಜ್ವಾಲಾಮುಖಿ ಯಾವ್ದಪ್ಪ ಅಂತಂದ್ರೆ ಅದನ್ನೇ ಯಾವ್ದಪ್ಪ ಅಂತಂದ್ರೆ ಸಿಸಿಲಿ ಜ್ವಾಲಾಮುಖಿ, ಸಿಸಿಲಿ ಜ್ವಾಲಾಮುಖಿ ಅಂತೇಳಿ. ಓಕೆನಾ? ಎಸ್, ನೆಕ್ಸ್ಟ್ ಕ್ವಶನ್ ಅಂತ ಹೋಗೋಣ. ಅದೇ ನೆಕ್ಸ್ಟ್ ಕ್ವಶನ್ ಯಾವ್ದಪ್ಪ ಅಂತಂದ್ರೆ ಭಾರತದ ಅತ್ಯಂತ ಎತ್ತರವಾದ ಪರ್ವತ ಶಿಖರ ಯಾವುದು ಅಂತ ಕೇಳೋಣ. The most important. ಒಂದೇ ವೇಳೆ ಕಾಂಚನಜುಂಗ ಇತ್ತು ಅಂದ್ರೆ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಭಾರತದ ಅತಿ ಎತ್ತರವಾದ ಪರ್ವತ ಅಂತ ಕರಿತೀವಿ. ಇಲ್ಲಿ ನೆನಪಿಡಿ ಸ್ನೇಹಿತರೆ, ಇದು ಆನ್ಸರ್ ಆಗಿರ್ತದೆ. ಎಸ್, ಓಕೆ, ಯಾವುದು? ಕೆ ಟೂ ಅಂತೇಳಿ. ನೋಡಿ, ಕೆ ಟೂ ಎಲ್ಲಿ ಬರ್ತದಪ್ಪ ಅಂದ್ರ ಹಿಮಾಲಯದ ಆಚೆಗಿನ ಪರ್ವತ, ಹಿಮಾಲಯದ ಆಚೆಗಿನ ಪರ್ವತದಲ್ಲಿ ಕಂಡು ಬರ್ತದ. ಇದೇ ಹಿಮಾಲಯ ಆಚೆಗಿನ ಪರ್ವತದಲ್ಲಿ ಬ್ರಾಡ್ ಶಿಖರ ಆಗಿರ್ಬೋದು, ಆಮೇಲೆ ಏನಪ್ಪ ಕೆ ಟು ಆಗಿರ್ಬೋದು, ಹೀಗೆ ಕೆಲವು ಶಿಖರಗಳು ಕಂಡು ಬರ್ತಾವ ಅಂತೇಳಿ. ಕೆ ಟು ಅನ್ನೋದೇನಪ್ಪಾ ಅಂತಂದ್ರೆ ಎಲ್ಲಿ ಕಂಡು ಬರ್ತದಪ್ಪ ಅಂತಂದ್ರೆ ಅದು ಎಲ್ಲಿದ ಅಂತಂದ್ರೆ ಭಾರತ ದೇಶದಲ್ಲಿ ನೋಡಿ ಈ ಭಾಗಗಳು ಕಂಡು ಬರ್ತದ. ಎಸ್, ಈ ಭಾಗ ಪೂರ ಈ ಭಾಗ ಇದೆಯಲ್ಲ, ಈ ಭಾಗಗಳು ಕಂಡು ಬರ್ತದ. ಇಲ್ಲಿ ಏನಪ್ಪಾ ಅಂತಂದ್ರೆ ಈ ಕಾರಾಕೋರಂ ಶ್ರೇಣಿ ಕಂಡು ಬರ್ತದ, ಇಲ್ಲಿ ಲಡಾಖ್ ಶ್ರೇಣಿ ಕಂಡು ಬರ್ತದ, ಇಲ್ಲಿ ಏನಪ್ಪಾ ಜಾಸ್ಕರ್ ಶ್ರೇಣಿ ಕಂಡು ಬರ್ತದ ಅಂತ ಹೇಳ್ತೀವಿ. ಈ ಭಾಗದೊಳಗೆ ಇರುವ ಈ ಭಾಗದ ಈ ಈ ಭಾಗದಾಗೆ ಇದೆ, ಈ ಭಾಗದಾಗ ಇರುವುದರಿಂದಾಗಿ ಇದನ್ನ ಕೆ ಟು ಅಂದ್ರೆ ಕಾರಾಕೋರಂ ಕಾರಾಕೋರಂ ಪ್ರದೇಶದಲ್ಲಿ ಕಂಡು ಬರೋದು, ಇದನ್ನ ಕೆ ಟು ಅಂತ ಕರಿತೀವಿ. ಮೌಂಟ್ ಗಾಡ್ವಿನ್ ಅಸ್ಟಿನ್ ಅಂತ ಕರಿತೀವಿ. ಇದು ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್ ಎತ್ತರವನ್ನು ಹೊಂದಿದೆ. ಹಾಗಾದ್ರೆ ಇದು ಪಿ ಒ ಕೆ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಕಂಡು ಬರುತ್ತದೆ. ಇದ್ರೂ ಕೂಡ ಇದು ಭಾರತದ ಅತಿ ಎತ್ತರವಾದ ಪರ್ವತ ಶ್ರೇಣಿ ಅಂತ ಕರಿತೀವಿ. ಯಾವುದು? ಕೆ ಟು. ಒಂದು ವೇಳೆ ಸಂಪೂರ್ಣವಾಗಿ ಭಾರತದಲ್ಲೇ ನೆಲದಲ್ಲಿರುವಂತಹ ಅತಿ ಎತ್ತರವಾದ ಬೆಟ್ಟ ಯಾವುದು ಅಂತಂದ್ರೆ ಕಾಂಚನಜುಂಗ.